Hello everyone, welcome to RK Study Info YouTube channel. So finally ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಒಂದು ನೋಟಿಫಿಕೇಶನ್ ಹಾಗೆ ಅಪ್ಲಿಕೇಶನ್ ಆರಂಭ ಆಗಿದೆ. ಸೊ ನೋಡ್ತಾ ಇರ್ಬೋದು, ಅಫಿಷಿಯಲ್ ವೆಬ್ಸೈಟ್ ಅಲ್ಲೇ ನಿಮಗೆ ಲೈವ್ ಅಲ್ಲೇ ತೋರಿಸ್ತಾ ಇದ್ದೇವೆ, ಅಪ್ಲೈ ಫಾರ್ ಸಿಟೆಟ್ ಜುಲೈ 2024 ಅಂತ ಹೇಳಿ. ಸೊ ಈ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಏನ್ ಮಾಡ್ಬೋದು, ಇವತ್ತು 7 ಮಾರ್ಚ್ 2024ರಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನ ಹಾಕ್ಬೋದು ಈ ಒಂದು ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಥವಾ ಸಿಟೆಟ್ ಎಕ್ಸಾಮ್ಗೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಸಿಟೆಟ್ ಎಕ್ಸಾಮ್ ಬರೆಯೋದಿಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳು ಏನೆಲ್ಲ ಇರಬೇಕಾಗುತ್ತೆ, ಬಹಳ ಮುಖ್ಯವಾಗಿ ನಿಮ್ಮ ಮೊಟ್ಟ ಮೊದಲ ಅಟೆಂಪ್ಟ್ ನಲ್ಲಿ ಇದನ್ನು ಯಾವ ರೀತಿ ಕ್ಲಿಯರ್ ಮಾಡ್ಕೋಬಹುದು, ಅಂಡ್ ಈ ಒಂದು ಸಿಟೆಟ್ ಎಕ್ಸಾಮ್ ಪಾಸ್ ಆಗೋದ್ರಿಂದ, ಕ್ವಾಲಿಫೈ ಆಗೋದ್ರಿಂದ ನಿಮಗೆ ಆಗುವಂತಹ ಉಪಯೋಗಗಳು ಏನು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, because ನಾವು ಮಾಡುವ ಪ್ರತಿಯೊಂದು ಸಿಟೆಟ್ ರಿಲೇಟೆಡ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು 7 ಮಾರ್ಚ್ 2024 ಇವತ್ತು ಏನ್ ಮಾಡಿದ್ದಾರೆ, ಡೀಟೇಲ್ ಆಗಿರುವಂತಹ ಅಧಿಸೂಚನೆಯನ್ನ, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಅಧಿಸೂಚನೆಯನ್ನ ಪ್ರಕಟ ಮಾಡಿದ್ದಾರೆ CBSE ಅವರು. ಅದ್ರ ಜೊತೆ ಜೊತೆಗೇನೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕುವಂತಹ ಲಿಂಕ್ ಅನ್ನು ಸಹ ಅಪ್ಡೇಟ್ ಅನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಲೇಟೆಸ್ಟ್ ನ್ಯೂಸ್ ಅಂತ ಏನಿದೆ ಫಸ್ಟಿಗೆ ಪಿನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಅಪ್ಲೈ ಫಾರ್ ಸಿಟೆಟ್ ಜುಲೈ 2024. ಯಾವಾಗ ನೀವು ಇದನ್ನ ಕ್ಲಿಕ್ ಮಾಡ್ತೀರಾ, ಸರಿನಾ, ನಿಮಗೆ ಡೈರೆಕ್ಟ್ ಆಗಿ ಎಲ್ಲಿಗೆ ಹೋಗ್ತೀರಾ ನೀವು, ಇನ್ನೊಂದು ಈ ಒಂದು ವಿಂಡೋಗೆ ಹೋಗ್ತೀರಾ. ಅಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅಂತ ಏನಿದೆ ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಆನ್ಲೈನ್ ಮೂಲಕ ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ಎಕ್ಸಾಮ್ ಯಾವಾಗಿದೆ ಅಂತ ನೋಡೋದಾದ್ರೆ ನೋಡಿ, ಒಂದು ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಿದ್ದಾರೆ, ಸರಿನಾ, ಒಂದು ಪಬ್ಲಿಕ್ ನೋಟಿಸ್ ಅನ್ನ ಜಾರಿಗೆ ಮಾಡಿದ್ದಾರೆ ಅಂಡ್ ಅದರಲ್ಲಿ ಹೇಳಿದ್ದಾರೆ ಎಕ್ಸಾಮ್ ಯಾವಾಗಿರುತ್ತೆ ಅಂತ ಹೇಳಿ. ಸೊ ಅದನ್ನ ಈಗ ನಿಮ್ಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. ನೋಡಿ, ಪಬ್ಲಿಕ್ ನೋಟಿಸ್ ಮಾರ್ಚ್ 5ನೇ ತಾರೀಕಿಗೆ ಇವರು ರೆಡಿ ಮಾಡಿ ಇವತ್ತು 7ನೇ ತಾರೀಕಿಗೆ ಅಪ್ಲೋಡ್ ಅನ್ನ ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ CBSE ಕಡೆಯಿಂದ ಸಿಟೆಟ್ ಎಕ್ಸಾಮ್ ನಡೆಯುತ್ತೆ ಈ ವರ್ಷದ್ದು ಜುಲೈ 7ನೇ ತಾರೀಕು 2024ಕ್ಕೆ ನಡೀತಾ ಇದೆ. ತುಂಬಾ important date, save this date. 7/7/2024 Sunday ನಿಮ್ಮ ಏನಿರುತ್ತೆ ಎಕ್ಸಾಮಿನೇಷನ್ ಇರುತ್ತೆ. ನೋಡಿ, ಬೆಳಿಗ್ಗೆ ಪೇಪರ್ 2 ಇರುತ್ತೆ, ಮಧ್ಯಾಹ್ನ ಏನಿರುತ್ತೆ ಪೇಪರ್ 1 ಇರುತ್ತೆ. ಸೊ 7 ಜುಲೈ 2024 ನಿಮ್ಮ ಒಂದು ಪರೀಕ್ಷೆ ನಡೆಯೋಕೆ ಹೋಗ್ತಾ ಇದೆ. ಸೊ ನಿಮಗೆ ಆಲ್ಮೋಸ್ಟ್ ಇವತ್ತಿಂದ ಟೈಮ್ ನಾವು ತಗೊಳ್ಳೋದಾದ್ರೆ ಆಲ್ಮೋಸ್ಟ್ ಒಂದು 3 to 4 month time ಇದೆ ಅಂತ ಹೇಳ್ಬೋದು ಆಸ್ಪಿರೆಂಟ್ಸ್. ಅಂಡ್ ಬಹಳ ಮುಖ್ಯವಾಗಿ ನಿಮ್ಮ ಮೊಟ್ಟ ಮೊದಲ ಅಟೆಂಪ್ಟ್ ನಲ್ಲಿನೇ ಯಾವ ರೀತಿ ಕ್ವಾಲಿಫೈ ಮಾಡ್ಕೋಬೇಕು ಅಂತಂದ್ರೆ ನಿಮಗೆ ಈ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳ ನಾಲೆಜ್ ಇರಲೇಬೇಕಾಗುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳ ನಾಲೆಜ್ ನಿಮಗೆ ಬೇಕಾಗುತ್ತೆ. Because ಇತ್ತೀಚೆಗೆ ಜನವರಿಯಲ್ಲಿ ಏನು ಜನವರಿ 2024ರಲ್ಲಿ ಎಕ್ಸಾಮ್ ಆಯ್ತು, ಯಾವುದು ಸಿಟೆಟ್ ಎಕ್ಸಾಮ್. ಸೊ ತುಂಬಾ ಅಭ್ಯರ್ಥಿಗಳು ಹೇಳಿರೋದು ಒಂದೇ, ಅವರ ಒಂದು ಸಮಸ್ಯೆ ಒಂದೇ, ಏನು ಅಂತ ಹೇಳೋದಾದ್ರೆ ಸರ್ ನಮಗೆ ಈ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಆಗ್ಲಿಲ್ಲ ಅಂತ ಹೇಳಿ. ಪ್ರಶ್ನೆಗಳು ಸರಳವಾಗಿತ್ತು, ಬಟ್ ಟೈಮ್ ನಮ್ಗೆ ಮ್ಯಾನೇಜ್ ಮಾಡೋದಕ್ಕೆ ಆಗ್ಲಿಲ್ಲ, because ಪ್ರಶ್ನೆಗಳ ಗಾತ್ರ ಸಿಕ್ಕಾಪಟ್ಟೆ ದೊಡ್ಡದಿತ್ತು ಅಂಡ್ ನೇಚರ್ ಆಫ್ ಕ್ವಶನ್ಸ್ ಬಹಳ ಡಿಫ್ರೆಂಟ್ ಆಗಿ ಕೇಳಿದ್ರು, ಸುತ್ತಿ ಬಳಸಿ ಕೇಳೋದಂತಾರಲ್ವಾ ಆ ತರ ಕೇಳಿದ್ರು. ಸೊ ಹಾಗಾಗಿ ಆ ಒಂದು ಉದ್ದೇಶದಿಂದ ನಿಮಗೋಸ್ಕರ 8 ಸೆಟ್ ಆಯ್ತಾ, 8 ಸೆಟ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು, ಅದರ ಕೀ ಉತ್ತರಗಳು, ಆಫಿಷಿಯಲ್ ಕೀ ಉತ್ತರಗಳು ನಿಮಗೆ ಸಿಗ್ತವೆ. ಹಾಗೆ ಇತ್ತೀಚೆಗೆ ಜನವರಿ 2024ಕ್ಕೆ ಏನು ಸಿಟೆಟ್ ಎಕ್ಸಾಮ್ ನಡೀತಲ್ವಾ, ಸೊ ಆ ಒಂದು ಪ್ರಶ್ನೆ ಪತ್ರಿಕೆ ಸೇರಿ 8 ಸೆಟ್ ಇತ್ತೀಚಿನ ರೀಸೆಂಟ್ ಸಿಟೆಟ್ ಕ್ವಶನ್ ಪೇಪರ್ಗಳು, ಅದರ ಕೀ ಉತ್ತರಗಳು PDF ರೂಪದಲ್ಲಿ ಸಿಗ್ತವೆ ಕೇವಲ 199 ರುಪೀಸ್ ಅಲ್ಲಿ. ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ಏನ್ ಮಾಡಬೇಕಾಗತ್ತೆ, ನೀವು ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್. ನಿಮಗೆ ಏನ್ ಸಿಗುತ್ತೆ, ಈ ಒಂದು ಸಿಟೆಟ್ ಜುಲೈ 2024ಕ್ಕೆ ತಯಾರಿ ಆಗ್ತಾ ಇದ್ದೀರಾ. ಸೊ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳು 8 ಸೆಟ್, ಹಾಗೆ ಅದರ ಒಂದು ಸರಿಯಾದಂತಹ ಕೀ ಉತ್ತರಗಳು ಸಿಗ್ತವೆ. 9483122319ಗೆ ವಾಟ್ಸ್ಆಪ್ ಮಾಡಿ ಆಸ್ಪಿರೆಂಟ್ಸ್. ಹಾಗೆ 199 ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ. ಸೊ ಅದನ್ನ ತಗೊಂಡು ನೀವೇನ್ ಮಾಡ್ಬೇಕಾಗತ್ತೆ, ಪ್ರಿಂಟ್ ಹಾಕೊಂಡು ನೀಟಾಗಿ ಅಧ್ಯಯನವನ್ನ ಮಾಡಿ. ಸೊ ಯಾವ ತರ ಪ್ರಶ್ನೆಗಳನ್ನ ಕೇಳ್ತಾರೆ, ಯಾವ nature of question paper, nature of question ಯಾವ ತರ ಇರ್ತವೆ, ಸರಿನಾ? ಹಾಗೆ ಟೈಮ್ ಮ್ಯಾನೇಜ್ ಅನ್ನ ಯಾವ ತರ ಮಾಡ್ಬೇಕಾಗತ್ತೆ. ಹಾಗೆ ನೋಡಿ, ಇದು ನಮ್ಮ ಕರ್ನಾಟಕ ಟೆಟ್ ತರ ಸರಳವಾಗಿರೋದಿಲ್ಲ ಆಯ್ತಾ. ಇದು ನ್ಯಾಷನಲ್ ಲೆವೆಲ್ ಎಕ್ಸಾಮ್ ಆಗಿರೋದ್ರಿಂದ ಸರಿನಾ, ಇದು ತುಂಬಾ ಟಫ್ ಆಗಿರುತ್ತೆ ಅಂತ ಹೇಳ್ಬೋದು. ಪ್ರಶ್ನೆಗಳನ್ನ ಕೇಳುವಂತ ಸ್ವರೂಪ ಆಗಿರ್ಬೋದು, ಪ್ರತಿಯೊಂದು ಸ್ವಲ್ಪ ಟಫ್ ಆಗಿರುತ್ತೆ ಅಂತ ಹೇಳ್ಬೇಕಾಗತ್ತೆ. ಸೊ ಹಾಗಾಗಿ ಯಾರ್ಯಾರು ಈ ಒಂದು ಎಕ್ಸಾಮ್ ನ ಅಟೆಂಡ್ ಆಗ್ಬೇಕು ಅಂತ ಇದ್ದೀರಾ, previous year question paper knowledge ನಿಮಗೆ ಬೇಕೇ ಬೇಕಾಗುತ್ತೆ. ಸೊ ಹಾಗಾಗಿ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಪಡಿಬೋದು ಅಂತ ಹೇಳ್ತಾ, ಈಗ ನೋಡೋಣ ಏನು 7/7/2024ಕ್ಕೆ ಎಕ್ಸಾಮ್ ಏನು ಶೆಡ್ಯೂಲ್ ಆಗಿದೆ. ಈ ಒಂದು ಎಕ್ಸಾಮ್ ಬರೆಯೋದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾವಾಗಿಂದ ಯಾವಾಗ ನೀವು ಅರ್ಜಿಯನ್ನು ಹಾಕ್ಬೋದು ಅಂತ ಹೇಳೋದಾದ್ರೆ, ಮಾರ್ಚ್ 7ನೇ ತಾರೀಕು 2024ರಿಂದ ಹಿಡ್ಕೊಂಡು ಏಪ್ರಿಲ್ 2ನೇ ತಾರೀಕು 2024ರವರೆಗೆ ನೀವು ಅರ್ಜಿಯನ್ನು ಹಾಕ್ಬೋದು. ಆಲ್ಮೋಸ್ಟ್ ನಿಮಗೆ ಒಂದು 20-25 ಡೇಸ್ ಟೈಮ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಯಾವ ವೆಬ್ಸೈಟ್ ಅಲ್ಲಿ ಹಾಕ್ಬೇಕು ಅಂತ ಹೇಳೋದಾದ್ರೆ, ಸ್ಟಾರ್ಟಿಂಗ್ ಅಲ್ಲಿ ತೋರಿಸಿದ್ವಲ್ವಾ, ಇದೇ ವೆಬ್ಸೈಟ್ ಅಲ್ಲಿ ಸಿಟೆಟ್ ವೆಬ್ಸೈಟ್ ಏನಿದೆ. ಸೊ ಇದರ ಡೈರೆಕ್ಟ್ ಲಿಂಕ್ ನಮ್ಮ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ವೆಬ್ಸೈಟ್ ಲಿಂಕ್ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡಿ, ಸರಿನಾ, ಲ್ಯಾಪ್ಟಾಪ್ ಅಥವಾ ನಿಮ್ಮ ಒಂದು ಕಂಪ್ಯೂಟರ್ ಏನಿರುತ್ತೆ ಅಲ್ಲಿಂದ ನೀವು ಅರ್ಜಿಯನ್ನು ಹಾಕೊಳ್ಳಿ. ಹಾಗೆ ಅರ್ಜಿ ಯಾವ ತರ ಹಾಕ್ಬೇಕು ಅನ್ನೋದನ್ನ ನೆಕ್ಸ್ಟ್ ಒಂದು ವಿಡಿಯೋ ಡೆಮೋ ಒಂದು ಅಪ್ಲಿಕೇಶನ್ ಹಾಕಿ ಒಂದು ವಿಡಿಯೋವನ್ನ ಮಾಡ್ತೇವೆ, ಸರಿನಾ? ಸೊ ಅಥವಾ ಈ ವಿಡಿಯೋ ನೋಡಿ ಆದ್ಮೇಲೆ ಎಂಡ್ ಕಾರ್ಡ್ ಅಲ್ಲಿ ಹಾಕಿರ್ತೇವೆ, ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ಈಗ ನೋಡೋಣ ಇದಕ್ಕೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಿರಬೇಕು, because ತುಂಬಾ ಅಭ್ಯರ್ಥಿಗಳಿಗೆ ಗೊಂದಲ ಇದೆ. ಇತ್ತೀಚೆಗೆ ಬದಲಾವಣೆಯನ್ನ ಮಾಡಿದ್ದಾರೆ ಆಯ್ತಾ. ಇದು ಆಲ್ಮೋಸ್ಟ್ ಎಲ್ಲ ಯಾರ್ಯಾರು ಹೊಸದಾಗಿ ಬರಿತಾ ಇದ್ದೀರಾ ಅಥವಾ ಗೊತ್ತಿಲ್ಲ, ಸೊ ರಿವೀಲ್ ಮಾಡ್ತಾ ಇದ್ದೇವೆ. ಏನಂತ ಹೇಳೋದಾದ್ರೆ ನೋಡಿ, ಇತ್ತೀಚೆಗೆ ಸರ್ಕಾರದವರು ಏನ್ ಮಾಡಿದ್ದಾರೆ, ರೂಲ್ಸ್ ಅನ್ನ ಚೇಂಜ್ ಮಾಡಿದ್ದಾರೆ. ಎಸ್ಪೆಷಲಿ ಕೋರ್ಟ್ ಏನ್ ಮಾಡಿದೆ, ಚೇಂಜ್ ಅನ್ನ ಮಾಡಿದೆ. ಅದರ ಪ್ರಕಾರ ಸಿಟೆಟ್ ಎಕ್ಸಾಮ್ಸ್ ಗಳು ನಡೀತಾ ಇದಾವೆ. ಜೊತೆಗೆ ಕರ್ನಾಟಕ ಟೆಟ್ ಅದೇ ತರ ನಡೆಯುತ್ತೆ ಆಯ್ತಾ. ಸಿಟೆಟ್ ಆಗಿರ್ಬೋದು, ಕೆಟೆಟ್ ಆಗಿರ್ಬೋದು, ಇದೇ ತರ ನಡೆಯುತ್ತೆ. ಯಾವ ತರ ಅಂತ ಹೇಳೋದಾದ್ರೆ ನೋಡಿ, ಪೇಪರ್ 1 ನೀವು ಬರೆದ್ರೆ, ಪೇಪರ್ 1 ಯಾರು ಬರಿಬೇಕಾಗತ್ತೆ? ಈ ಒಂದು ಪೇಪರ್ 1 ಬರೆಯೋದ್ರಿಂದ ನಿಮಗೆ 1ರಿಂದ 5ನೇ ತರಗತಿ ಏನು ಕೇಂದ್ರೀಯ ಶಾಲೆಗಳಿರ್ತವೆ, ಅಲ್ಲಿ ಪಾಠ ಮಾಡೋದಕ್ಕೆ ಟೀಚರ್ ಆಗಿ ಎಲಿಜಿಬಲ್ ಆಗ್ತೀರಾ ನೀವು, ಆಯ್ತಾ? ಅಂದ್ರೆ ಸಿಟೆಟ್ ಎಕ್ಸಾಮ್ ಬರೆದ್ರೆ ಗೌರ್ಮೆಂಟ್ ನೌಕರಿ ಸಿಗಲ್ಲ. ಯಾವ ತರ ಕರ್ನಾಟಕ ಟೆಟ್ ಬರೆದ್ಮೇಲೆ ನಿಮಗೆ ನೋಟಿಫಿಕೇಶನ್ ಕಾಲ್ ಆದಾಗ ಅರ್ಜಿ ಹಾಕೋದಕ್ಕೆ ಸಾಧ್ಯ ಆಗುತ್ತೋ, ಸೇಮ್ ಅದೇ ತರ ಕೇಂದ್ರ ಶಾಲೆಗಳಲ್ಲಿ, ಕೇಂದ್ರೀಯ ಸೆಂಟ್ರಲ್ ಗವರ್ನಮೆಂಟ್ ಶಾಲೆಗಳು, ಎಕ್ಸಾಂಪಲ್ KV ಅಂತ ಹೇಳ್ತಾರಲ್ವಾ, KVS ಕೇಂದ್ರೀಯ ವಿದ್ಯಾಲಯ ಸಂಘಟನಾ, ಅಥವಾ NVS ಅಂತ ಹೇಳ್ತಾರೆ, ನವೋದಯ ವಿದ್ಯಾಲಯ ಸಂಘಟನೆ, ಆಯ್ತಾ? ನವೋದಯ ಶಾಲೆಗಳು, ಕೇಂದ್ರೀಯ ಶಾಲೆಗಳು, ಆರ್ಮಿ ಪಬ್ಲಿಕ್ ಸ್ಕೂಲ್ ಅಥವಾ ಕೇಂದ್ರ ಸರ್ಕಾರದ ಯಾವುದೇ ಶಾಲೆಗಳಲ್ಲಿ 1ರಿಂದ 5ನೇ ಕ್ಲಾಸ್ ನೀವು ಪಾಠ ಮಾಡಬೇಕು ಅಂತಂದ್ರೆ, ಅಂದ್ರೆ ಅಲ್ಲಿ ಟೀಚರ್ ಆಗಿ ಸೆಲೆಕ್ಷನ್ ಆಗಬೇಕು ಅಂತಂದ್ರೆ ನಿಮಗೆ ಸಿಟೆಟ್ ಪೇಪರ್ 1 ಕ್ವಾಲಿಫೈ ಆಗ್ಲೇಬೇಕಾಗುತ್ತೆ. ಹಾಗೆ ಸಿಟೆಟ್ ಪೇಪರ್ 2 ನೀವು ಕ್ವಾಲಿಫೈ ಆದ್ರೆ 6ರಿಂದ 8ನೇ ತರಗತಿ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಎಲಿಜಿಬಲ್ ಆಗ್ತೀರಾ. ಸರ್, ಸಿಟೆಟ್ ಪಾಸ್ ಆಗೋದ್ರಿಂದ ಬರೀ ಕೇಂದ್ರ ಶಾಲೆಗಳಲ್ಲಿ ನಾವು ಟೀಚರ್ ಆಗ್ಬೋದಾ ಅಂತ ಕೇಳೋದಾದ್ರೆ ಇಲ್ಲ. ಕೇಂದ್ರ ಶಾಲೆಗಳ ಜೊತೆ ಜೊತೆಗೇನೆ ನಮ್ಮ ರಾಜ್ಯದ ಅಥವಾ ನಮ್ಮ ಅಕ್ಕಪಕ್ಕದ ರಾಜ್ಯದ ಯಾವುದೇ ಶಾಲೆಗಳಲ್ಲಿ ನೀವು ಏನಾಗ್ಬೋದು, ಆಸ್ ಅ ಟೀಚರ್ ಆಗಿ ನೀವು ಅಪಾಯಿಂಟ್ ಅನ್ನ ಹೊಂದಬಹುದು ಆಸ್ಪಿರೆಂಟ್ಸ್. ಯಾವಾಗ ಅವರು ನೋಟಿಫಿಕೇಶನ್ ಮಾಡ್ತಾರೆ ಅವಾಗ, ಸರಿನಾ? ಸೊ ಇದು ಆಲ್ ಓವರ್ ಇಂಡಿಯಾ ನಿಮಗೆ ಇದೊಂಥರ ನಿಮಗೆ ಪಾಸ್ಪೋರ್ಟ್ ತರ. ಇದು ನೀವು ಪಾಸ್ ಆಗ್ಬಿಟ್ರೆ ಮತ್ತೆ ಕರ್ನಾಟಕ ಟೆಟ್ ಪಾಸ್ ಆಗೋ ಅವಶ್ಯಕತೆನೇ ಇರೋದಿಲ್ಲ, ಸರಿನಾ? Because ಇದು ಸೆಂಟ್ರಲ್ ಲೆವೆಲ್ ನ ಒಂದು ಸರ್ಟಿಫಿಕೇಟ್ ನಿಮಗೆ ಸಿಗುತ್ತೆ. ಹಾಗೆ ಯಾರ್ಯಾರು ಈ ಒಂದು ಎಕ್ಸಾಮ್ ನ ಪಾಸ್ ಆಗಿ ಸರ್ಟಿಫಿಕೇಟ್ ನ ಪಡಿತೀರಾ, ಅದು ಲೈಫ್ ಟೈಮ್ ಆಗಿರುತ್ತೆ, ಮತ್ತೆ ಮತ್ತೆ ಬರೆಯುವ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಡಿಜಿ ಲಾಕರ್ ನ ಮೂಲಕ ಒಂದು ಸರ್ಟಿಫಿಕೇಟ್ ನ ಕೊಡಲಾಗುತ್ತೆ, ಅದನ್ನ ನೀವು ಕಾಪಾಡಿ ಇಟ್ಕೋಬೇಕಾಗತ್ತೆ, ಅಥವಾ ನೀವು ಸಾಫ್ಟ್ ಕಾಪಿ ಇರುತ್ತೆ ಅದರಲ್ಲಿ. ಸೊ ಅದನ್ನ ತಗೊಂಡು ನೀವು ಯಾವಾಗ ಯಾವಾಗ ಗವರ್ನಮೆಂಟ್ ಅವ್ರು ನೋಟಿಫಿಕೇಶನ್ ಮಾಡ್ತಾರೆ, ಅದು ಕೇಂದ್ರೀಯ ಶಾಲೆಗಳಿರ್ಲಿ, ನವೋದಯ ವಿದ್ಯಾಲಯ ಶಾಲೆಗಳಿರ್ಲಿ, ಅಥವಾ ನಮ್ಮ ರಾಜ್ಯದ ಯಾವುದೇ ಶಾಲೆಗಳಿರ್ಲಿ, ಅಲ್ಲಿ ನೀವು ಅರ್ಜಿಯನ್ನ ಹಾಕ್ಬೋದು. ಇತ್ತೀಚೆಗೆ ಏಕಲವ್ಯ ಮಾದರಿ ರೆಸಿಡೆನ್ಷಿಯಲ್ ಶಾಲೆಗಳಿಗೆ ಅರ್ಜಿಯನ್ನ ಕರೆದಿದ್ರಲ್ವಾ, ಸೊ ಅಲ್ಲಿನೂ ಈ ಒಂದು ಸಿಟೆಟ್ ಎಕ್ಸಾಮ್ ನ ಸಿಟೆಟ್ ಸರ್ಟಿಫಿಕೇಟ್ ನ ಕೇಳಲಾಗಿತ್ತು. ಎಸ್ಪೆಷಲಿ TGT, PGT ಅಂತ ಬರ್ತವೆ, ಪೋಸ್ಟ್ ಗ್ರಾಜುಯೇಟ್ ಟೀಚರ್ ಮತ್ತೆ trained graduate teacher. Especially trained graduate teacher ಆಗೋದಕ್ಕೆ ಸಿಟೆಟ್ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಸೊ ನಿಮ್ಗೆ ಗೊತ್ತಾಯ್ತು, ಪೇಪರ್ 1 ಪಾಸ್ ಆಗೋದ್ರಿಂದ 1ರಿಂದ 5 ಟೀಚರ್ ಆಗ್ಬೋದು, ಟೀಚರ್ ಆಗೋದಕ್ಕೆ ಎಲಿಜಿಬಲ್ ಆಗ್ತಾರೆ. ಹಾಗೆ ಎರಡನೇ ಪೇಪರ್ ಪಾಸ್ ಆಗೋದ್ರಿಂದ 6ರಿಂದ 8ನೇ ತರಗತಿಗೆ ಪಾಠ ಮಾಡೋದಕ್ಕೆ ನೀವು ಎಲಿಜಿಬಲ್ ಆಗ್ತೀರಾ. ಈಗ ನೋಡಿ, ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ ನಿಮಗೆ ಕೊಡ್ತಾ ಇದ್ದೇವೆ. ಪೇಪರ್ 1 ಬರೆಯೋದಕ್ಕೆ ಇಷ್ಟು ದಿನ ಏನಿತ್ತು, ಬಿ ಎಡ್ ಆದವರಿಗೆ ಪರ್ಮಿಷನ್ ಇತ್ತು, ಬಟ್ ಈಗ ಬಿ ಎಡ್ ಆದವರಿಗೆ ಪರ್ಮಿಷನ್ ಇಲ್ಲ. ಸರಿಯಾಗಿ ಕೇಳಿಸ್ಕೊಳ್ಳಿ. ಹಾಗಾದ್ರೆ ಪೇಪರ್ 1 ಯಾರು ಬರಿಬಹುದು ಅಂತ ಹೇಳೋದಾದ್ರೆ, ಯಾರ್ಯಾರ್ದು PUC plus D.Ed ಆಗಿದೆ ಅಂತಹ ಅಭ್ಯರ್ಥಿಗಳು ಮಾತ್ರ ಬರಿಬೇಕಾಗತ್ತೆ. ಯಾವುದು? ಪೇಪರ್ 1. ಓಕೆ, ಸೊ 6ರಿಂದ 8 ಯಾರ್ಯಾರು ಬರಿಬೋದು? 6ರಿಂದ 8 ಯಾರ್ಯಾರು ಬರಿಬೋದು ಅಂತಂದ್ರೆ, ಯಾರ್ಯಾರು ಡಿಗ್ರಿ ಮಾಡ್ಕೊಂಡಿದ್ದೀರಾ, ಡಿಗ್ರಿ ಮಾಡ್ಕೊಂಡು ಈ ಒಂದು ಡಿ.ಎಡ್ ಅನ್ನ ಆಯ್ತಾ, ಡಿ ಎಡ್ ಅನ್ನ ಮಾಡ್ತಾ ಇದ್ದೀರಾ ಅಥವಾ ಪಾಸ್ ಆಗಿದ್ದೀರಾ ಅಂತಹ ಅಭ್ಯರ್ಥಿಗಳು 6ರಿಂದ 8ನೇ ತರಗತಿಗೆ ಸಿಟೆಟ್ಗೆ ಪೇಪರ್ 2ಗೆ ಅರ್ಜಿಯನ್ನ ಹಾಕ್ಬೋದು. ಸರಿನಾ? ಓಕೆ ಸರ್, ಹಾಗಾದ್ರೆ ಬಿ ಎಡ್ ಮಾಡಿದವರು ಏನ್ ಮಾಡ್ಬೇಕು ಅಂತ ಹೇಳೋದಾದ್ರೆ ನೋಡಿ, ಬಿ ಎಡ್ ಮಾಡಿದವರು ಕೇವಲ ಪೇಪರ್ 2ಗೆ ಎಲಿಜಿಬಲ್ ಆಗಿರ್ತೀರಾ. ಓಕೆ, ಬಿ ಎಡ್ ಹೊಂದಂತ ಬಿ ಎಡ್ ಆಗಿರುವಂತಹ ಅಭ್ಯರ್ಥಿಗಳು you are only eligible for the paper 2 aspirants. So ಇಲ್ಲಿ ಯಾರು ಎರಡು ಪೇಪರ್ನ ಬರಿಬಹುದು ಅಂತ ಬಹಳ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಯಾರ್ಯಾರು ಡಿಗ್ರಿ ಮಾಡ್ಕೊಂಡು ಡಿಗ್ರಿ ಕಂಪ್ಲೀಟ್ ಆಗಿರುತ್ತೆ, ಡಿ ಎಡ್ ಅನ್ನ ಓದ್ತಾ ಇರ್ತೀರಾ ಅಥವಾ ಡಿ ಎಡ್ ಕಂಪ್ಲೀಟ್ ಆಗಿರುತ್ತೆ, ಪಾಸ್ ಆಗಿರ್ತೀರಾ, ಸೊ ಅಂತಹ ಅಭ್ಯರ್ಥಿಗಳು ನೀವು ಎರಡು ಪೇಪರ್ಗೆ ಎಲಿಜಿಬಲ್ ಎರಡು ಪೇಪರ್ಗೆ ನೀವು ಎಲಿಜಿಬಲ್ ಆಗ್ತೀರಾ. Okay, you can write both papers. But ಯಾರು ಎರಡೇ ಪೇಪರ್ ಬರಿಬಹುದು ಅಥವಾ ಒಂದೇ ಪೇಪರ್ ಬರಿಬಹುದು ಅಂತ ಹೇಳಿದ್ರೆ, ಓಕೆ, ಒಂದೇ ಪೇಪರ್ ಯಾರು ಬರಿಬಹುದು? PUC ಮೇಲೆ ಡಿ ಎಡ್ ಮಾಡಿರುವ ಅಭ್ಯರ್ಥಿಗಳು. ಓಕೆ, PUC ಮೇಲೆ ಡಿ ಎಡ್ ಮಾಡಿರುವ ಅಭ್ಯರ್ಥಿಗಳು. ಪೇಪರ್ 2 ಯಾರು ಬರಿಬಹುದು? ಈ ಒಂದು ಡಿಗ್ರಿ ಮಾಡಿಕೊಂಡು ಡಿ ಎಡ್ ಮಾಡಿರ್ತೀರ ಅಥವಾ ಡಿ ಎಡ್ ಓದ್ತಾ ಇರ್ತೀರಲ್ವಾ ಅಂತ ಅಭ್ಯರ್ಥಿಗಳು. ಜೊತೆ ಜೊತೆಗೆ ಡಿಗ್ರಿ ಮಾಡಿಕೊಂಡು BA BSc BA B Ed ಆಗಿರ್ಬೋದು, BSc B Ed ಆಗಿರ್ಬೋದು, BCom B Ed ಆಗಿರ್ಬೋದು, ಆಯ್ತಾ? ಡಿಗ್ರಿ ಮಾಡಿಕೊಂಡು ಬಿ ಎಡ್ ಓದುತ್ತಿರುವ ಅಥವಾ ಬಿ ಎಡ್ ಪಾಸ್ ಆಗಿರುವ ಅಭ್ಯರ್ಥಿಗಳು 6ರಿಂದ 8ನೇ ತರಗತಿಯ ಅಂದ್ರೆ ಪೇಪರ್ 2 ಎಕ್ಸಾಮ್ ನ ತಗೋಬಹುದು. ಕ್ಲಿಯರ್ ಆಯ್ತಲ್ವಾ? ಸೊ ನಿಮ್ಮ ಹತ್ರ ಬರೀ ಬಿ ಎಡ್ ಇದ್ರೆ ಪೇಪರ್ 2 ಮಾತ್ರ ಹಾಕೋದಿಕ್ಕೆ ಸಾಧ್ಯ. ನಿಮ್ಮ ಹತ್ರ ಡಿ ಎಡ್ ಇದ್ರೆ ಪೇಪರ್ 1 ಬರೆಯೋದಕ್ಕೆ ಸಾಧ್ಯ. ಡಿ ಎಡ್ ಜೊತೆ ಡಿಗ್ರಿ ಇದೆ ಅಂತಂದ್ರೆ ನೀವು ಎರಡು ಪೇಪರ್ನು ಬರಿಬಹುದು. ಕ್ಲಿಯರ್ ಆಯ್ತಾ? Okay, but anyhow friends, ಇದು ತುಂಬಾ ಇಂಪಾರ್ಟೆಂಟ್ ಎಕ್ಸಾಮ್ ಆಗಿರುತ್ತೆ when we compare to the other exams. Especially ಶಿಕ್ಷಕರಾಗಬೇಕು ಅಂತ ಯಾರ್ಯಾರು ಇದ್ದೀರಾ, ಅದು ಎಸ್ಪೆಷಲಿ ಕೇಂದ್ರೀಯ ಶಾಲೆಗಳಲ್ಲಿ ನವೋದಯ ಶಾಲೆ ಕಾಲ್ಫಾರ್ಮ್ ಆಗುತ್ತೆ ಅವಾಗವಾಗ, ಕೇಂದ್ರೀಯ ವಿದ್ಯಾಲಯಗಳಲ್ಲಿ ಕರೀತಾರೆ. ಹಾಗೆ EMRS Eklavya ಮಾದರಿ ರೆಸಿಡೆನ್ಷಿಯಲ್ ಶಾಲೆಗಳಲ್ಲಿ ಮತ್ತೆ ಹುದ್ದೆಗಳಿದಾವೆ, 30,000 ಹುದ್ದೆಗಳಿದಾವೆ, ಸರಿನಾ? ಸೊ ಹಾಗಾಗಿ ಒಂದು ಸಲ ಇದನ್ನ ನೀವು ಪಾಸ್ ಆಗಿ ಇಟ್ಕೊಂಡ್ಬಿಟ್ರೆ ನೀವು ಮತ್ತೆ ಬರೆಯುವಂತ ಅವಶ್ಯಕತೆ ಇರೋದಿಲ್ಲ. ಜೊತೆಗೆ ಯಾರ್ಯಾರ್ದು ಕರ್ನಾಟಕ ಟೆಟ್ ಪಾಸ್ ಮಾಡಕ್ ಆಗಿಲ್ಲ ಅಥವಾ ತಗೊಳಕ್ ಆಗಿಲ್ಲ, ಈ ಎಕ್ಸಾಮ್ನ ನೀವು ತಗೋಬಹುದು, ಸರಿನಾ? ಸರಿ, ತುಂಬಾ ಟಫ್ ಇರುತ್ತಾ ಅಂತ ಹೇಳೋದಾದ್ರೆ ಖಂಡಿತವಾಗಿಯೂ, because sir personally ಆ ಎಲ್ಲ ಕ್ವಶನ್ ಪೇಪರ್ಗಳನ್ನ ನಾವು ಓದಿದಾಗ, ಅನಲೈಸಿಸ್ ಮಾಡಿದಾಗ ನಿಮಗೆ ಆ ಪ್ರಶ್ನೆಯನ್ನ ಓದೋದಕ್ಕೇನೆ ಮಿನಿಮಮ್ ಏನಿಲ್ಲ ಅಂತಂದ್ರು ಒಂದೊಂದು ಪ್ರಶ್ನೆ ಓದೋದಕ್ಕೆ ಅಟ್ಲೀಸ್ಟ್ ಒಂದು ಎರಡೆರಡು ನಿಮಿಷ ಆದ್ರೂ ಬೇಕಾಗುತ್ತೆ. ಬನ್ನಿ ನೋಡಿ, ಪ್ರಶ್ನೆ ಓದೋಕೆ 2 ನಿಮಿಷ ಬೇಕು ನಿಮಗೆ. ಸೊ ಹಾಗಾಗಿ ಒಂದು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ದು ಒಂದು ಬ್ಯಾಕಪ್ ನಿಮ್ಗೆ ಬೇಕಾಗುತ್ತೆ, ಯಾವ ತರ ಪ್ರಶ್ನೆ ಕೇಳಿದಾನೆ, ಏನ್ ಕತೆ ಅನ್ನೋದು, ಸೊ that ನೀವು ಈಸಿಯಾಗಿ ಪಾಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ, ಸರಿನಾ? ಸೊ ನಿಮಗೆ 8 ಸೆಟ್ ಪ್ರಶ್ನೆ ಪತ್ರಿಕೆಗಳು, ಅದರ ಕೀ ಉತ್ತರಗಳು ಕೇವಲ 199 ರುಪೀಸ್ಗೆ ಸಿಗುತ್ತೆ ಈ ಒಂದು ಸೋಷಿಯಲ್ ಅಭ್ಯರ್ಥಿಗಳು ಜೊತೆಗೆ ಸೈನ್ಸ್ ಅಭ್ಯರ್ಥಿಗಳಿಗೆ. ಸೊ ಮಾಡಬೇಕಾಗಿರೋದೇನು, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡಿ. 199 ರುಪೀಸ್ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನೀವು ಏನ್ ಮಾಡ್ಬೋದು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ PDF ಗಳನ್ನ ಪಡಿಬೋದು ಅಂತ ಹೇಳ್ತಾ, ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ ಇದರ ಅರ್ಜಿಯನ್ನ ಯಾವ ತರ ಸ್ಟೆಪ್ ಬೈ ಸ್ಟೆಪ್ ನೀವು ತುಂಬಬೇಕಾಗತ್ತೆ ಈಸಿಯಾಗಿ ಅದನ್ನ ಹೇಳ್ಕೊಡ್ತೇವೆ. ಅದ್ರ ಜೊತೆ ಜೊತೆಗೆ ಸಿಲೆಬಸ್ ಏನಿದೆ ಅದನ್ನ ಬಹಳ ಡೀಟೇಲ್ ಆಗಿ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಜೊತೆಗೆ ಈ ಕೊಟ್ಟಿರುವಂತಹ ಏನು 3-4 ಮಂತ್ ಟೈಮ್ ಇದೆ, ಅದರಲ್ಲಿ ಯಾವ ತರ ಅಧ್ಯಯನ ಮಾಡಿ ನೀವು ರಿಸಲ್ಟ್ ತಗೋಬೇಕಾಗತ್ತೆ, ಇವೆಲ್ಲವನ್ನ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, thank you for listening. God bless you all.